ಹಿಂದೆ, ಕೆಲವು ವರ್ಷಗಳ ಹಿಂದೆ N R C C A ಕಾಯ್ದೆಯನ್ನು ಜಾರಿಗೆ ತಂದು ಈ ದೇಶ ಜಾತ್ಯತೀತ ರಾಷ್ಟ್ರವಾಗಿದ್ರೂ ಸಹಿತ ಧರ್ಮದ ಆಧಾರದಲ್ಲಿ ಇಲ್ಲಿ ಸಿಟಿಸನ್ಶಿಪ್ ಅನ್ನು ಕೊಡಬೇಕಂತ ಸಂದರ್ಭ ಬಂದಾಗ ದೇಶದ ಗೃಹ ಮಂತ್ರಿಗಳು ಒಂದು ಮಾತನ್ನು ಹೇಳಿದರು, ಯಾರೂ ಹೆದರಬೇಡಿ, ಈ ಕಾಯ್ದೆ ಅನ್ನುವಂಥದ್ದು ಈ ಕಾಯ್ದೆ ಅನ್ನುವಂಥದ್ದು ಪೌರತ್ವವನ್ನು ಕೊಡುವ ಕಾಯ್ದೆಯೇ ಹೊರತು ಪೌರತ್ವವನ್ನು ಕಿತ್ತುಕೊಳ್ಳುವ ಕಾಯ್ದೆ ಅಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಈ ಕಾಯ್ದೆ ಇದು ವಕ್ಫ್ ಭೂಮಿಯನ್ನ ಕಿತ್ತುಕೊಳ್ಳುವ ಕಾಯ್ದೆ ಅಲ್ಲ, ರಕ್ಷಿಸಿಕೊಳ್ಳುವ ಕಾಯ್ದೆ ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಹೇಳ್ತೇನೆ, ಭೂತದ ಬಾಯಲ್ಲಿ ಬರುವ ಯಾವುದೇ ನುಡಿಗಳನ್ನು ನಾವು ನಂಬಬೇಕಾದಂಥ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾದ ತೀರ್ಮಾನ. ಎಂತಹ ಭೂತ ಇದು ಅಂತಂದ್ರೆ, ಎಂತಹ ಭೂತ ಅಂತ ಹೇಳಿದ್ರೆ, ಈ ದೇಶವನ್ನ ಕಟ್ಟುವವರು ಮತ್ತು ಆಳುವವರ ನಡುವೆ ಒಂದು ಚರ್ಚೆ ನಡೀತದೆ. ದೇಶವನ್ನ ಕಟ್ಟುವವರಿಗೆ ಈ ದೇಶದಲ್ಲಿ ಬಾಳ್ತಕ್ಕಂಥ ಎಲ್ಲ ಜಾತಿ, ಜನಾಂಗ, ಭಾಷೆ, ಸಮುದಾಯಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಬಾರಿ ಗುರುತರವಾದಂಥ ಹೊಣೆಗಾರಿಕೆ ಇರ್ತದೆ. ದೇಶವನ್ನ ಆಳುವವರಿಗೆ ಮತವನ್ನು ತೆಗೆದುಕೊಂಡ್ರೆ ಮಾತ್ರ ಸಾಕಾಗ್ತದೆ, ಅವರಿಗೆ ಸೀಟ್ ಬಂದ್ರೆ ಮಾತ್ರ ಸಾಕಾಗ್ತದೆ. ಆದ್ರಿಂದ ಇಲ್ಲಿ ದೇಶವನ್ನ ಆಳುವ ಮನಸ್ಥಿತಿ ಇರುವವರು ಜಾರಿಗೆ ತಂದಿರುವ ಕಾಯ್ದೆ ಹೊರತು ದೇಶವನ್ನ ಕಟ್ಟುವ ಮನಸ್ಥಿತಿ ಇರುವವರು ತಂದ ಕಾಯ್ದೆ ಅಲ್ಲ ಅನ್ನುವಂಥದ್ದು. ಯಾಕೆ ದೇಶವನ್ನ ಕಟ್ಟುವ ಪ್ರಶ್ನೆ? ನನಗೆ ತುಂಬಾ ಸಂತೋಷ ಆಗ್ತದೆ. ಇವತ್ತು ಯಾವ ಸಂಘಟನೆಗಳ ಧ್ವಜಗಳನ್ನು ಹಿಡಿಯದೆ ಈ ಸಮುದಾಯ ಭಾರತದ ಅಸ್ಮಿತೆ, ಪ್ರಜ್ಞೆ, ಭಾರತದ ಸ್ವಾಭಿಮಾನದ ಸಂಕೇತವಾಗಿರ್ತಕ್ಕಂಥ ರಾಷ್ಟ್ರಧ್ವಜವನ್ನು ಹಿಡಿದು ನಾವು ಎಲ್ಲ ಕಡೆ ಮೆರವಣಿಗೆ ಮತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದರ ಅರ್ಥ ನಾವು ಸ್ಪಷ್ಟವಾದ ಸಂದೇಶವನ್ನು ಹೇಳ್ತಾ ಇದ್ದೇವೆ, ನೀವು ಎಷ್ಟೇ ಹೊಡೆದಾಡ್ತಾ ಇರಿ, ನಾವು ಕೂಡಿ ಬಾಳುವ ಸಂಕಲ್ಪವನ್ನು ಮಾಡ್ತೇವೆ ಅನ್ನುವಂಥದ್ದನ್ನು ನಾವು ಹೇಳ್ತಾ ಇದ್ದೇವೆ. ಹೇಗೆ ಕೂಡಿ ಬಾಳ್ಬೇಕು? ಹೇಗೆ ಕೂಡಿ ಬಾಳ್ಬೇಕು? ಇತ್ತೀಚೆಗೆ ಇತ್ತೀಚೆಗೆ ಪಹಲ್ಗಾಮ್ನಲ್ಲಿ ನಮ್ಮ ದೇಶದ ಯಾತ್ರಿಗಳು, ಪ್ರವಾಸಿಗರು ಪಹಲ್ಗಾಮನ್ನು ನೋಡಿ ಬರಲಿಕ್ಕೆ ಅಂತ ಹೋದ್ರೆ ಅಲ್ಲಿ ಬಂದಂತಹ ಉಗ್ರಗಾಮಿಗಳು, ನಾಲ್ಕು ಜನ ಉಗ್ರಗಾಮಿಗಳು ನಮ್ಮ ತಾಯಿಯಂದರಿಗೆ ವೈಧವ್ಯವನ್ನು ಕೊಟ್ಟರು. ನಮ್ಮ ದೇಶದ ಮಕ್ಕಳನ್ನ ಬರ್ಬರವಾಗಿ ಕೊಲ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಆದರೆ ನೆನ್ಪಿಟ್ಕೊಳ್ಳಿ, ಈ ದೇಶದ ಸಮುದಾಯ, ಮುಸಲ್ಮಾನ ಸಮುದಾಯ ದೇಶದ ಮೂಲೆ ಮೂಲೆಗಳಿಂದ ಒಂದು ಸಂದೇಶವನ್ನು ಕೊಟ್ಟು, ಅದೇನು ಅಂತಂದ್ರೆ, ಧರ್ಮದ ಹೆಸರಿನಿಂದ ಇನ್ನೊಬ್ಬರನ್ನ ಕೊಲ್ಲುವವರಿಗೆ ಧರ್ಮ ಅರ್ಥ ಆಗ್ಲಿಲ್ಲ, ಕುರಾನ್ ಅರ್ಥ ಆಗ್ಲಿಲ್ಲ ಅನ್ನುವಂಥ ಸಂದೇಶವನ್ನ ಸ್ಪಷ್ಟವಾಗಿ ಕೊಟ್ಟು.
ಅದೇ ರೀತಿಯಾಗಿ ಮುಂದುವರೆದು ನಾನು ಎಲ್ಲ ಕಡೆ ಹೇಳ್ತಾ ಇದ್ದೇನೆ, ಸತ್ಯ ಅದು. ಆ ಕೊಲ್ಲುವವರಿಗೆ ಧರ್ಮ ಅರ್ಥ ಆಗ್ಲಿಲ್ಲ, ಆಳುವವರಿಗೂ ಸಹಿತ ಧರ್ಮ ಅರ್ಥ ಆಗ್ಲಿಲ್ಲ. ಆದ್ರೆ ಅಲ್ಲಿರ್ತಕ್ಕಂಥ ಹೋಗಿರ್ತಕ್ಕಂಥ ನಮ್ಮ ತಾಯಂದಿರು ಮತ್ತು ಮಕ್ಕಳು ಗಾಯಾಳುಗಳನ್ನ ಬಿಸ್ಮಿಲ್ಲ ಬಿಸ್ಮಿಲ್ಲ ಅಂತ ಹೇಳಿ ತಂದು ರಕ್ಷಣೆ ಮಾಡಿದ್ರಲ್ಲ, ಅವರಿಗೆ ಧರ್ಮ ಅರ್ಥ ಆಗಿದೆ, ಅವರಿಗೆ ಧರ್ಮ ಅರ್ಥ ಆಗಿದೆ. ಸ್ನೇಹಿತರೆ, ಅದಾದ್ಮೇಲೆ ಈ ಚಳುವಳಿ ತೀವ್ರಗತಿ ಪಡೆತಿರ್ತಕ್ಕಂಥ ಹೊತ್ತಿನಲ್ಲಿ ಈ ಸಮುದಾಯ ಯೋಚನೆ ಮಾಡ್ತು, ಭಾರತ ಪಾಕಿಸ್ತಾನದ ಮೇಲೆ ಒಂದು ಸರ್ಜಿಕಲ್ ಸ್ಟ್ರೈಕ್, ಯುದ್ಧೋಪಾದಿ ಅನ್ನುವಂಥ ಹೋರಾಟವನ್ನು ಕೈಗೊಂಡಿದೆ, ನಾವು ಚಳುವಳಿಯನ್ನು ಡೆಫರ್ ಮಾಡೋಣ, ಮುಂದಕ್ಕೆ ಹಾಕೋಣ ಅಂತ ಯೋಚನೆ ಮಾಡಿದ್ರು. ನಮ್ಮ ದೇಶದ ಸೈನ್ಯದ ಬಗ್ಗೆ ಹೆಮ್ಮೆ ಕೊಡ್ತೀವಿ, ನೀವು ನಮ್ಮನ್ನು ಆಳ್ತಾ ಇರ್ತಕ್ಕಂಥವ್ರು ಒಡೆದಾಳುವ ಪ್ರಯತ್ನವನ್ನ ಮಾಡಿದ್ರೆ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಹೆಣ್ಮಗಳು, ಕನ್ನಡ ನಾಡಿನ ಸೊಸೆ, ಗುಜರಾತಿನ ಹೆಣ್ಮಗಳು ಸೋಫಿಯಾ ಕುರೇಶಿ ಮತ್ತು ಮತ್ತು ವ್ಯೋಮಿಕಾ ಸಿಂಗ್ ಇಬ್ಬರು ಜಂಟಿಯಾಗಿ ಹೋರಾಟವನ್ನು ಮಾಡಿದ್ರು. ಆ ಮುಖೇನ ಭಾರತದ ಸೈನ್ಯ ಹೇಳ್ತು, ನೀವು ಒಡೆದಾಡುವ ಮಾತನ್ನ ಆಡ್ತೀರಿ ಆಳುವವರು, ನಾವು ಕೂಡಿ ಬಾಳುವ ಸಂದೇಶವನ್ನ ಕೊಡ್ತೇವೆ ಅನ್ನುವಂಥದ್ದನ್ನು ಹೇಳ್ತು. ಈ ಸಮಾರಂಭದ ಮುಖೇನ ಇನ್ನೊಂದು ಹೊಸ ಸಂಗತಿಯನ್ನು ನಾನು ಹೇಳ್ತೇನೆ. ಎಲ್ಲ ಸಿಂಧು ಕರ್ನಾಟಕ, ಕನ್ನಡ ನಮ್ಮ ಭಾಷೆ, ಅಸ್ಮಿತೆ, ಇವೆಲ್ಲ ಇರೋ ಹೊತ್ತಿನಲ್ಲಿ ಇರೋ ಹೊತ್ತಿನಲ್ಲಿ ಹಾಸನದ ಬಾನು ಮುಷ್ತಾಕ್ ಎನ್ನುವ ಬರಹಗಾರ್ತಿ, ಕತೆಗಾರ್ತಿ ಕತೆಗಳನ್ನ ಬರೀತಾರೆ. ಆ ಕಥೆಯನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿ ದೀಪಾ ಬಸ್ತಿ ಎನ್ನುವ ಹೆಣ್ಮಗಳು ಟ್ರಾನ್ಸ್ಲೇಟ್ ಮಾಡ್ತಾರೆ. ಅವರಿಬ್ಬರಿಗೂ ಸೇರಿ ಲಂಡನ್ನಲ್ಲಿ ಹೋಗಿ ಬೂಕರ್ ಪ್ರಶಸ್ತಿಯನ್ನ ಪಡೆದು ಮತ್ತೊಂದು ಸಂದೇಶ ಕನ್ನಡ ನೆಲದಿಂದ ಕೊಡ್ತಾ ಇದ್ದಾರೆ. ಅದೇನು ಅಂದ್ರೆ, ನಾವು ಸಾಂಸ್ಕೃತಿಕವಾಗಿಯೂ ಸಹಿತ ಕೂಡಿ ಬಾಳ್ತೇವೆ, ನಮ್ಮಲ್ಲಿ ಅಕ್ಷರ ಮೈತ್ರಿಯೂ ಇದೆ, ಜೀವನ ಮೈತ್ರಿಯೂ ಇದೆ, ವಿಶ್ವಾಸಗಳು ಇನ್ನೂ ಉಳಿಯುತ್ತೆ ಅನ್ನುವ ಸಂದೇಶವನ್ನ ನಾವು ಕೊಡ್ತಾ ಇದ್ದೀವಿ. ಈ ಹೊತ್ತಿನೊಳಗೆ ಅದು ಹೇಗೆ ಸಂವಿಧಾನ ವಿರೋಧಿ ಅನ್ನುವುದನ್ನು ಎಕ್ಸ್ಪ್ಲೈನ್ ಮಾಡಿದರು. ಯಾಕೆ ಸಂವಿಧಾನ ವಿರೋಧಿ? ಭಾರತದ ಸಂವಿಧಾನವನ್ನು ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು ನಿರೀಶ್ವರವಾದಿ. ಇರುವ ಧರ್ಮವನ್ನು ಬಿಟ್ಟು ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರು. ಆ ರೀತಿ ಸ್ವೀಕಾರ ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟು ಈ ದೇಶವನ್ನ ಯಾವ ಮಾದರಿಯಾದ ದೇಶವನ್ನ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಪೂರ್ವಸೂರಿಗಳು ಯೋಚನೆ ಮಾಡಿದ್ರು, ಈ ದೇಶದಲ್ಲಿ ಹಲವಾರು ಜಾತಿ ಜನಪದ್ಧತಿಗಳಿವೆ, ರೀತಿ ರಿವಾಜುಗಳಿವೆ, ಹಲವಾರು ಧರ್ಮೋಪಾಸಕರಿದ್ದಾರೆ, ದೇವರನ್ನ ನಂಬುವವರಿದ್ದಾರೆ, ದೇವರನ್ನ ನಂಬದೇ ಇರುವವರಿದ್ದಾರೆ, ಇಲ್ಲಿ ಹಲವಾರು ಧರ್ಮ ಗ್ರಂಥಗಳ ಉಪಾಸಕರಿದ್ದಾರೆ. ಹಾಗಾಗಿ ಈ ದೇಶವನ್ನ ಜಾತ್ಯತೀತ ರಾಷ್ಟ್ರ ಅಂತ ಅವರು ಮಾಡಿದ್ರು. ಆ ಜಾತ್ಯತೀತ ರಾಷ್ಟ್ರ ಅಂತ ಮಾಡಿದ್ದರ ಕಾರಣಕ್ಕಾಗಿ ಸಂವಿಧಾನದಲ್ಲಿ ವಿಶೇಷವಾಗಿ ಸಂವಿಧಾನದ ವಿಧಿ ಹದಿಮೂರು, ಹದಿನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನ್ನು ಕೊಟ್ಟು ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಉಪಾಸನೆಯ ಸ್ವಾತಂತ್ರ್ಯವನ್ನು ಸಹಿತ ನಮಗೆ ತಂದು ಕೊಟ್ಟರು. ಇವರೀಗ ಎನ್ ಆರ್ ಸಿಯನ್ನು ತಂದಂತಹ ದೇಶವನ್ನು ಆಳುವವರು ಮತ್ತೊಂದು ಕಾಯ್ದೆಯನ್ನು ತಂದು ಹೇಳ್ತಿದ್ದಾರೆ, ವಕ್ಫ್ ಆಸ್ತಿ.
ಈ ವಕ್ಫ್ ಆಸ್ತಿಯನ್ನು ತುಂಬಾ ಚೆನ್ನಾಗಿ ಡಿಫೈನ್ ಮಾಡಿ ಹೇಳಿದ್ರು ಸಕಾಫಿ ಅವರು, ತುಂಬಾ ಚೆನ್ನಾಗಿ ಹೇಳಿದ್ರು. ನಾನಾದ್ರೂ ಸ್ಪಷ್ಟವಾಗಿ ಹೇಳ್ತೇನೆ, ಈ ವಕ್ಫ್ ಆಸ್ತಿ ಅಂತಂದ್ರೆ ವಕ್ಫ್ ಅಂತ ಘೋಷಣೆ ಮಾಡುವ ಆಸ್ತಿ ಇದೆಯಲ್ಲ, ಅದು ದೇವರ ಹೆಸರಿನಲ್ಲಿ ನಿರ್ಮಾಣ ಆಗುತ್ತೆ. ತನ್ಮೂಲಕ ಈ ವಕ್ಫ್ ಕಾಯ್ದೆಯನ್ನು ಒಪ್ಪಿಕೊಂಡಿರ್ತಕ್ಕಂಥ ಮುಸಲ್ಮಾನ್ ಸಮುದಾಯ ಬ್ರಿಟಿಷ್ ಕಾಲದಲ್ಲೂ ಸಹಿತ ವಕ್ಫ್ ಕಾಯ್ದೆಯನ್ನು ತಂದ್ರು, ಒಪ್ಪಿಕೊಂಡೆವು. ಸ್ವತಂತ್ರ ಬಂದ ಮೇಲೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ವಕ್ಫ್ ಕಾಯ್ದೆ ತಂದ್ರು, ಒಪ್ಪಿಕೊಂಡೆವು. ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ಹನ್ನೆರಡರಲ್ಲಿ ಮತ್ತೆ ತಿದ್ದುಪಡಿಗಳನ್ನು ತರುವಂತ ಪ್ರಯತ್ನ ಆಯಿತು. ಈ ದೇಶದಲ್ಲಿ ಮುಸಲ್ಮಾನರು ವಿರೋಧ ಮಾಡಲಿಲ್ಲ. ವಕ್ಫ್ ಕಾಯ್ದೆಗಳು ಬರಬೇಕು, ವಕ್ಫ್ ಆಸ್ತಿಗಳು ಉಳಿಬೇಕು. ದೇವರ ಹೆಸರಿನ ಆಸ್ತಿ ಅಂದ್ರೆ ಅದು ಸರ್ಕಾರದ ಆಸ್ತಿಯೂ ಹೌದು, ಅದು ನಮ್ಮ ನಿಮ್ಮೆಲ್ಲರ ಆಸ್ತಿಯೂ ಹೌದು ಎನ್ನುವ ಸಂಕಲ್ಪವನ್ನು ಈ ದೇಶದ ಸಮುದಾಯ ಪಟ್ರೆ, ಈಗ ಹೇಳ್ತಾ ಇದ್ದಾರೆ ಇವರು ವಕ್ಫ್ ಅಂದ್ರೆ ಯಾವ ರೀತಿ. ಆ ಬೆಂಗಳೂರಿನ ದಕ್ಷಿಣದ ಒಬ್ಬ ಸಂಸದ ಹೇಳ್ತಾ ಇದ್ದಾನೆ, ಸತ್ಯನಾರಾಯಣ, ವಕ್ಫ್ ಅಂದ್ರೆ ಏನು ಅಂತ ಗೊತ್ತಾ? ಅವನು ಹೇಳೋದು, ಹೋಗಿ ಹಿಂಗೆ ಕೈ ಇಟ್ಟು ಮುಸಲ್ಮಾನ ಒಬ್ರು ಈ ಮೈದಾನಕ್ಕೆ ಬಂದು ಇದು ವಕ್ಫ್ ಅಂದ್ಬಿಟ್ರೆ ವಕ್ಫ್ ಆಸ್ತಿ ಹೋಗುತ್ತಂತೆ. ಎಲ್ಲೋ ಮೂರ್ಖ, ಆ ರೀತಿ ವಕ್ಫ್ ಅಂತ ಆಗೋ ಅವಕಾಶ ಇದ್ರೆ ನಿನಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳರ ಮೇಲೆ ಕೈ ಇಟ್ಟು ಬಿಡ್ತಿದ್ವಿ, ಕೈ ಇಟ್ಬಿಡ್ತಾ ಇದ್ವಿ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಇದೇ ವ್ಯಕ್ತಿ ಸಿ ಎ ಮತ್ತು ಎನ್ ಆರ್ ಸಿ ಆಗುವ ಸಂದರ್ಭದಲ್ಲಿ ಈ ವ್ಯಕ್ತಿ ಈ ವ್ಯಕ್ತಿ ಕನ್ನಡದ ನೆಲದಿಂದ ಮಾತಾಡ್ತಾ ಹೇಳ್ದ, ಅದೇನು ಅಂತಂದ್ರೆ ಪಂಕ್ಚರ್ ಹಾಕುವವರು, ಎದೆ ಸೀಳಿದ್ರೆ ನಾಲ್ಕು ಅಕ್ಷರ ಇಲ್ಲದವರು ಈ ಕಾಯ್ದೆಯನ್ನು ವಿರೋಧಿಸ್ತಿದ್ದಾರೆ ಅಂತ. ಮಿಸ್ಟರ್ ತೇಜಸ್ವಿ ಸೂರ್ಯ, ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿಗಳು ಹೇಳಿದ್ದನ್ನ ಸಂಸದರು ಕೇಳ್ತಾರೆ. ಸಂಸದರು ಹೇಳಿದ ಒಳ್ಳೆ ಮಾತುಗಳನ್ನೆಲ್ಲ ಕೇಳಿ ಪ್ರಧಾನಮಂತ್ರಿ ಮಾತಾಡ್ತಾರೆ. ಈ ದೇಶದ ಗ್ರಾಚಾರ ಹನ್ನೆರಡು ವರ್ಷದಿಂದ ಕೆಟ್ಟೋಗಿದೆ, ಇವನಂತ ಒಬ್ಬ ಚಿಂಟು ಗಿರಾಕಿ ಹೇಳಿದ್ದನ್ನ ವಕ್ಫ್ ಕಾಯ್ದೆ ಬಂದ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಎದೆ ಸೀಳಿದ್ರೆ ನಾಲ್ಕು ಅಕ್ಷರ ಇಲ್ಲದವರು, ಪಂಕ್ಚರ್ ಹಾಕುವವರು ವಕ್ಫ್ ಕಾಯ್ದೆಯನ್ನು ವಿರೋಧ ಮಾಡ್ತಿದ್ದಾರೆ. ಈ ವಕ್ಫ್ ಕಾಯ್ದೆಯ ಮುಖೇನ, ತಿದ್ದುಪಡಿಯ ಮುಖೇನ ಮುಸಲ್ಮಾನ್ ಯುವಕರಿಗೆ ಉದ್ಯೋಗ ಕೊಡ್ತೀವಿ. ಎಲ್ಲ ಮೂರ್ಖ ಶಿಖಾಮಣಿಗಳೇ, ಉದ್ಯೋಗಕ್ಕಾಗಿ ವಕ್ಫ್ ಆಸ್ತಿಯನ್ನು ಸೃಜಿಸಿದ್ದಲ್ಲ, ಸಮಾಜದ ಕಲ್ಯಾಣಕ್ಕಾಗಿ ದೇವರ ಹೆಸರಿನಲ್ಲಿ ಸೃಜಿಸಿದ ಆಸ್ತಿ. ಅದರಲ್ಲಿ ನಮ್ಗೆ ಯಾರಿಗೂ ಸಹಿತ ವೈಯಕ್ತಿಕವಾದ ಹಿತಾಸಕ್ತಿ ಇಲ್ಲ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡಿಕೊಳ್ಬೇಕು.